ನಮಸ್ಕಾರ ಸ್ನೇಹಿತರೆ, ಓಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಭಾರತದ ಪರಮಶತ್ರು ಪಾಕಿಸ್ತಾನ, ಪಾಕಿಸ್ತಾನದ ಪರಮ ಮಿತ್ರ ಟರ್ಕಿ, ಟರ್ಕಿ ದೇಶದ ಅಧ್ಯಕ್ಷ ಎರ್ಡೋಗನ್ ಅವರು ದೇಶ ಬಿಟ್ಟು ಪಲಾಯನ ಮಾಡಿದ್ದಾರೆ ಎಂಬ ಸುದ್ದಿ ಹರಿದಾಡುತ್ತಿದ್ದು, ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಟರ್ಕಿಯಲ್ಲಿ ಸುಮಾರು ಮೂರುವರೆ ಮಿಲಿಯನ್ ಜನರು ಅಧ್ಯಕ್ಷ ರೆಸೆಪ್ ತಯ್ಯಿಬ್ ಎರ್ಡೋಗನ್ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪ್ರತಿಭಟನೆಕಾರರು ಆಕ್ಷೇಪಿಸುತ್ತಿರುವುದು ತಮ್ಮದೇ ದೇಶದ ಜನರ ಹಾಗೂ ನಾಯಕರ ಜೈಲಿಗೆ ಹಾಕುತ್ತಿರುವುದು, ಇಂಟರ್ನೆಟ್ ನಿರ್ಬಂಧಗಳನ್ನು ಮಾಡುತ್ತಿರುವುದು ಮತ್ತು ಕಠಿಣ ನಿಯಂತ್ರಣಗಳು ಟರ್ಕಿಯಲ್ಲಿ ಬಿರುಕು ಮೂಡಿಸಿವೆ. ಪ್ರತಿಭಟನೆಗಳು ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಸರ್ಕಾರವು ದಮನಾತ್ಮ ದಮನಾತ್ಮಕ ಕ್ರಮಗಳನ್ನು ಕೈಗೊಂಡಿದೆ. ಜನರ ಮೇಲೆ ನೀರಿನ ಗನ್ಗಳಿಂದ ದಾಳಿ, ರಬ್ಬರ್ ಗುಂಡುಗಳಿಂದ ಹಲ್ಲೆ ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಜನರ ಬಂಧನ ನಡೆದಿದೆ. ಇರಾನ್, ಸಿರಿಯಾ ಮತ್ತು ಟರ್ಕಿಯ ರಾಜಕೀಯ ಸಂಬಂಧಗಳು ಬಿಕ್ಕಟ್ಟಿನ ಹಂತದಲ್ಲಿವೆ. ಇರಾನ್ ಮತ್ತು ಟರ್ಕಿಯ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚುತ್ತಿದ್ದು, ಸಿರಿಯಾದಲ್ಲಿ ಎರ್ಡೋಗನ್ ಮತ್ತು ಅಸಾದ್ ಸರ್ಕಾರದ ನಡುವೆ ಸಂಘರ್ಷ ಮುಂದುವರೆದಿದೆ. ಟರ್ಕಿಯು ಸಿರಿಯಾದಲ್ಲಿರುವ ವೈಪಿಜಿ ಗುಂಪಿನ ಮೇಲೆ ಹಠಾತ್ ದಾಳಿ ನಡೆಸಿದೆ. ಹಾಗೆಯೇ ಇರಾನ್ ಬೆಂಬಲಿತ ಮಿಲಿಟೆಂಟ್ ಗುಂಪುಗಳ ವಿರುದ್ಧ ಹೋರಾಟ ನಡೆಸುತ್ತಿದೆ. ಎರ್ಡೋಗನ್ ಅನ್ನೋ ಅರೆ ಹುಚ್ಚ ಪಾಕಿಸ್ತಾನದ ಜೊತೆಯಲ್ಲಿ ಸೇರಿಕೊಂಡು ಭಾರತದ ಮೇಲೆ ದ್ವೇಷ ಸಾರ್ತಾ ಇರ್ತಾನೆ. ಆವಾಗವಾಗ ವಿಶ್ವಸಂಸ್ಥೆಯಲ್ಲಿ ನಿಂತ್ಕೊಂಡು ಕಾಶ್ಮೀರದಲ್ಲಿ ಆಗ ನಡೀತಾ ಇದೆ, ಈಗ ನಡೀತಾ ಇದೆ ಅಂತ ಬೊಬ್ಬೆ ಹೊಡಿತಾನೆ. ನೀವೇ ನೋಡಿ ಈ ವಿಡಿಯೋದಲ್ಲಿ ಇವನೇನು ಹೇಳ್ತಾನೆ ಅಂತ.
వినండి.
Despite the resolutions adopted by the United Nations Security Council, Kashmir is still besieged and eight million people are still stuck in Kashmir. They cannot get out.
ಟರ್ಕಿಯ ಈ ಅಧ್ಯಕ್ಷ ಎರ್ಡೋಗನ್ ಇವನೊಬ್ಬ ಅರೆ ಹುಚ್ಚ. ಅವನಿಗೆ ಅವಕಾಶ ಸಿಕ್ಕಾಗಲೆಲ್ಲ ಯುನೈಟೆಡ್ ನೇಷನ್ಸ್ ವೇದಿಕೆಯಲ್ಲಿ ಕಾಶ್ಮೀರದ ಬಗ್ಗೆ ಏನು ಹೇಳ್ತಾನೆ ಅಂದರೆ, ಎರ್ಡೋಗನ್ ವಿಶ್ವಸಂಸ್ಥೆ ನಿರ್ಧಾರಗಳನ್ನು ಉಲ್ಲೇಖಿಸುತ್ತಾ ಕಾಶ್ಮೀರದ ಸಮಸ್ಯೆ ಎಂದಿಗೂ ಬಗೆಹರಿಯದೇ ಇರುವುದನ್ನು ಟೀಕಿಸಿದನು. ಕಾಶ್ಮೀರದಲ್ಲಿ ಎಂಬತ್ತು ಲಕ್ಷ ಜನರು ಜೈಲಿನಲ್ಲಿರುವಂತೆ ಜೀವನ ನಡೆಸುತ್ತಿದ್ದಾರೆ. ಅಲ್ಲಿನ ಜನರು ಇನ್ನೂ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡುತ್ತಿದ್ದಾರೆ ಎಂದು ಟೀಕಿಸುತ್ತಾನೆ. ಕಾಶ್ಮೀರದಲ್ಲಿ ಇಂಟರ್ನೆಟ್ ನಿರ್ಬಂಧ ಇದೆ, ಜನಸಾಮಾನ್ಯರ ಮೇಲೆ ಕಟ್ಟುನಿಟ್ಟಿನ ನಿಯಂತ್ರಣವಿದೆ, ಪ್ರಜಾಪ್ರಭುತ್ವ ಇಲ್ಲದ ಪರಿಸ್ಥಿತಿ ಇದೆ ಎಂದು ಬೊಬ್ಬೆ ಹೊಡಿತಾನೆ. ಎರ್ಡೋಗನ್ ಈ ವಿಷಯವನ್ನು ಎಷ್ಟು ಬಾರಿ ಹೇಳಿದರೂ ಜಾಗತಿಕ ಮಟ್ಟದಲ್ಲಿ ಇದಕ್ಕೆ ದೊಡ್ಡ ಪ್ರತಿಕ್ರಿಯೆ ಬರಲಿಲ್ಲ. ಇವನು ಎಷ್ಟೇ ಬೊಬ್ಬೆ ಹೊಡೆದ್ರೂ ಇವನು ಮಾತನ್ನ ಯಾರೂ ಕಿವಿಯಲ್ಲಿ ಹಾಕ್ಕೊಳ್ಳಲ್ಲ. ಅದಕ್ಕೆ ಇವನೇ ಈಗ ದೇಶ ಬಿಟ್ಟು ಹೋಗೋಂಥ ಪರಿಸ್ಥಿತಿ ತಂದುಕೊಂಡಿದ್ದಾನೆ.
ಟರ್ಕಿಯಲ್ಲಿ ಎರಡು ಪ್ರಮುಖ ರಾಜಕೀಯ ಪಕ್ಷಗಳಿವೆ. ಮೊದಲನೇದಾಗಿ ಜಸ್ಟಿಸ್ ಅಂಡ್ ಡೆವಲಪ್ಮೆಂಟ್ ಪಕ್ಷ, ಅಂದರೆ ಎ ಕೆ ಪಿ, ಇದು ಎರ್ಡೋಗನ್ ಅವರ ಪಕ್ಷ. ಎರಡನೆಯದು Republican People's Party C H P, ಇದು ಟರ್ಕಿಯ ಪ್ರಮುಖ ಪ್ರತಿಪಕ್ಷ. ಇದರ ನಾಯಕ ಇಕ್ರಾಮ್ ಇಮಾಮೊಗ್ಲು. ಇಮಾಮೊಗ್ಲು ಇಸ್ತಾಂಬುಲ್ನ ಮೇಯರ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಥಳೀಯ ಚುನಾವಣೆಯಲ್ಲಿ ಎರ್ಡೋಗನ್ ಪಕ್ಷಕ್ಕೆ ಭಾರೀ ಹಿನ್ನಡೆ ತಂದುಕೊಟ್ಟಿದ್ದಾರೆ. ಇಸ್ತಾನ್ಬುಲ್ ಟರ್ಕಿಯ ಆರ್ಥಿಕ ಮತ್ತು ರಾಜಕೀಯ ಕೇಂದ್ರವಾಗಿದ್ದು, ಇಲ್ಲಿ ಗೆಲುವು ರಾಷ್ಟ್ರೀಯ ರಾಜಕೀಯದಲ್ಲಿ ಪ್ರಭಾವ ಬೀರುತ್ತದೆ. ಎರಡು ಸಾವಿರದ ಇಪ್ಪತ್ತೆಂಟರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎರ್ಡೋಗನ್ ಪರಾಭವಗೊಳ್ಳುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ನಗರಸಭೆ ಚುನಾವಣೆಯಲ್ಲಿ ಅವರ ಪಕ್ಷ ಸೋತ ಕಾರಣ ಮುಂದಿನ ಚುನಾವಣೆಯಲ್ಲಿ ಪ್ರತಿಪಕ್ಷದ ಗೆಲುವಿನ ಭರವಸೆ ಹೆಚ್ಚಿದೆ. ಇಮಾಮೊಗ್ಲುಗೆ ಭ್ರಷ್ಟಾಚಾರದ ಆರೋಪ ಎದುರಿಸುತ್ತಿದ್ದು, ಎರ್ಡೋಗನ್ ವಿರುದ್ಧ ರಾಜಕೀಯವಾಗಿ ತೀವ್ರ ಹೋರಾಟ ಸ್ಥಿತಿಯನ್ನು ಉಂಟುಮಾಡಿದೆ. ಮುಂದಿನ ವರ್ಷಗಳಲ್ಲಿ ಟರ್ಕಿಯ ಭವಿಷ್ಯ ಎದೆಗುಂದಿಸುವ ಮಟ್ಟಿಗೆ ನಾಟಕೀಯ ಬೆಳವಣಿಗೆಗಳನ್ನು ಕಾಣಬಹುದು. ಟರ್ಕಿಯಲ್ಲಿ ಭಯೋತ್ಪಾದಕರಿಗೆ ಹಣಕಾಸು ಒದಗಿಸುತ್ತಿದ್ದಾರೆಂಬ ಆರೋಪದ ಮೇಲೆ ಕಳೆದ ಬುಧವಾರ ಪ್ರಮುಖ ವ್ಯಕ್ತಿಗಳನ್ನು ಬಂಧಿಸಲಾಗಿದೆ. ಇವರು ಕಳೆದ ಶುಕ್ರವಾರದಿಂದಲೇ ಈ ಚಟುವಟಿಕೆಗಳಲ್ಲಿ ತೊಡಗಿರುವುದು ವರದಿಯಾಗಿದೆ. ಎರ್ಡೋಗನ್ ವಿರುದ್ಧ ಅಭೂತಪೂರ್ವ ಪ್ರತಿಭಟನೆಗಳು ನಡೆಯುತ್ತಿದ್ದು, ಅವರ ಪ್ರಮುಖ ರಾಜಕೀಯ ಎದುರಾಳಿಗಳಾದ ಇಮಾಮೊಗ್ಲು ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿ ಬೀದಿಗಿಳಿದಿದ್ದಾರೆ. ಕುರ್ದಿಶ್ ಪಕ್ಷದ ನಾಯಕರು ಕೂಡ ಎರ್ಡೋಗನ್ ವಿರುದ್ಧ ತಿರುಗಿದ್ದಾರೆ. ಆದರೆ ಈ ಪಕ್ಷಕ್ಕೆ ಇರಾನ್ ಹಣಕಾಸು ನೆರವು ನೀಡುವ ಆರೋಪವಿದ್ದು, ಇದರಿಂದಾಗಿ ಎರ್ಡೋಗನ್ ಸಿರಿಯಾದಲ್ಲಿರುವ ಇರಾನ್ ಬೆಂಬಲಿತ ಗುಂಪುಗಳ ಮೇಲೆ ದಾಳಿ ನಡೆಸಿದ್ದಾರೆ. ಈ ಪ್ರತಿಭಟನೆಯು ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಟರ್ಕಿಯ ಟಾಪ್ ಹಂಡ್ರೆಡ್ ಕಂಪನಿಗಳ ಷೇರು ಮೌಲ್ಯ ಏಳು ಪಾಯಿಂಟ್ ಎಂಟು ಪರ್ಸೆಂಟ್ ಕುಸಿದಿದೆ. ಈ ಪರಿಸ್ಥಿತಿಯ ನಡುವೆ ಪ್ರಧಾನದೊಂದು ವರದಿಯ ಪ್ರಕಾರ ಎರ್ಡೋಗನ್ ಒಬ್ಬ ಅಜ್ಞಾತ ಸ್ಥಳಕ್ಕೆ ಚಾರ್ಟರ್ ವಿಮಾನದಲ್ಲಿ ಪ್ರಯಾಣ ಮಾಡಿರಬಹುದು ಎಂದು ಊಹಿಸಲಾಗಿದೆ. ಎರ್ಡೋಗನ್ ಆಡಳಿತ ಕ್ರಮಗಳು ದಿನದಿಂದ ದಿನಕ್ಕೆ ವಾದ ವಿವಾದಕ್ಕೆ ಕಾರಣವಾಗುತ್ತಿದ್ದು, ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಬಂಧನ, ಪ್ರತಿಭಟನಾಕಾರರ ಮೇಲೆ ಪೊಲೀಸ್ ಹಲ್ಲೆ ಮತ್ತು ತುರ್ತು ಸ್ಥಿತಿಗೆ ಸಮಾನವಾಗಿ ನಡೆಯುತ್ತಿರುವ ಕ್ರಮಗಳ ಕುರಿತು ಟರ್ಕಿಯನ್ನು ಸರ್ವಾಧಿಕಾರಿ ಆಡಳಿತವಿರುವಂತೆ ಟರ್ಕಿಯ ಪ್ರಜಾಪ್ರಭುತ್ವದ ಭವಿಷ್ಯವನ್ನು ಅನುಮಾನಿಸುವ ಸ್ವರೂಪದಲ್ಲಿ ಜನರು ಟೀಕೆ ಮಾಡುತ್ತಿದ್ದಾರೆ. ಎರ್ಡೋಗನ್ ಎರಡು ಸಾವಿರದ ಮೂರರಲ್ಲಿ ಟರ್ಕಿಯ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ಅವರು ಪ್ರಜಾಪ್ರಭುತ್ವವನ್ನು ಬಲಪಡಿಸುವಂತೆ ಕಾಣುತ್ತಿದ್ದರು. ಎರಡು ಸಾವಿರದ ಏಳರವರೆಗೆ ಟರ್ಕಿಯ ಅಧ್ಯಕ್ಷರನ್ನು ಸಂಸತ್ತಿನ ಸದಸ್ಯರು ಆಯ್ಕೆ ಮಾಡುತ್ತಿದ್ದರು. ಆದರೆ ಎರಡು ಸಾವಿರದ ಏಳರ ಬಳಿಕ ಜನತೆಯ ನೇರ ಮತದಾನದ ಮೂಲಕ ಅಧ್ಯಕ್ಷರನ್ನು ಆಯ್ಕೆ ಮಾಡುವ ಸಂವಿಧಾನದ ಬದಲಾವಣೆಯನ್ನು ಎರ್ಡೋಗನ್ ನಡೆಸಿದರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಈ ಹಂತದಿಂದ ಅವರ ಆಡಳಿತ ಶಕ್ತಿಯ ಕೇಂದ್ರವಾಗಿಸಲು ಪ್ರಾರಂಭವಾಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಮಿಲಿಟರಿ ದಂಗೆಯ ಭೀತಿಯಿಂದ ಹಲವಾರು ಸೇನಾಧಿಕಾರಿಗಳನ್ನು ಬಂಧಿಸಲಾಯಿತು. ಈ ಕಾಲಘಟ್ಟದಲ್ಲಿ ಸಂವಿಧಾನ ತಿದ್ದುಪಡಿ ಮಾಡಿ ಎಲ್ಲ ಕಾರ್ಯಕಾರಿ ಅಧಿಕಾರಗಳನ್ನು ಅಧ್ಯಕ್ಷನ ಕೈಗೆ ಒಪ್ಪಿಸಲಾಯಿತು. ಈ ಕ್ರಮ ಟರ್ಕಿಯನ್ನು ಪ್ರಜಾಪ್ರಭುತ್ವದಿಂದ ಹೊರಸೂಸಿದ ಬಗ್ಗೆ ಟೀಕೆಗಳು ಕೇಳಿಬಂದವು. ಎರ್ಡೋಗನ್ ತಾನೊಬ್ಬ ಇಸ್ಲಾಮಿಕ್ ಸಾಮ್ರಾಜ್ಯದ ನಾಯಕನಂತೆ ನಡೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಅವರು ಎರಡು ಸಾವಿರದ ಹದಿನೇಳರಲ್ಲಿ ವಿಶ್ವಾದ್ಯಂತ ಪರ್ಯಟನೆ ನಡೆಸಿ ತಮ್ಮ ರಾಜಕೀಯ ಪರಿಕಲ್ಪನೆಗಳನ್ನು ಜನರಿಗೆ ವಿವರಿಸಿದರು. ವಿಶ್ವಸಂಸ್ಥೆಯಲ್ಲಿ ಅವರು ಕಾಶ್ಮೀರ ಕುರಿತಂತೆ ಉದ್ದೇಶಿತ ಹೇಳಿಕೆಗಳನ್ನು ನೀಡುತ್ತಾ ಬಂದಿದ್ದಾರೆ. ಆದರೆ ಇದು ಟರ್ಕಿಯ ಆಂತರಿಕ ಹಿತಾಸಕ್ತಿಗಳಿಗೆ ಪೂರಕವೇ ಎಂಬುದರ ಬಗ್ಗೆ ಸಾಕಷ್ಟು ವಿವಾದಗಳು ಉದ್ಭವಿಸಿವೆ. ಎರ್ಡೋಗನ್ ಅವರ ಆಡಳಿತ ಕ್ರಮಗಳು ಮುಂದಿನ ದಿನಗಳಲ್ಲಿ ಏನಾಗಲಿವೆ ಎಂಬುದು ಬಹಳ ಮುಖ್ಯ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಟರ್ಕಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅವರ ಸೋಲಿನ ಸಾಧ್ಯತೆ ಹೆಚ್ಚಾಗುತ್ತಿದೆ. ಅವರ ವಿರುದ್ಧ ನಡೆಯುತ್ತಿರುವ ಅಳಿಯುಳಿತ ರಾಜಕೀಯ ಹೋರಾಟ, ವಿರೋಧ ಪಕ್ಷಗಳ ಸಂಘಟನೆ ಮತ್ತು ಜನರ ಆಕ್ರೋಶವು ಟರ್ಕಿಯ ಭವಿಷ್ಯವನ್ನು ಪ್ರಭಾವಿತಗೊಳಿಸಬಹುದು. ಟರ್ಕಿಯನ್ನು ಇತ್ತೀಚಿನ ವರ್ಷಗಳಲ್ಲಿ ಒಂದು ಟರ್ನ್ಕೀ ಶೈಲಿಯ ಆಡಳಿತ ವ್ಯವಸ್ಥೆಗೆ ಪರಿವರ್ತಿಸಲಾಗಿದೆ. ಆದರೆ ಎಲ್ಲ ಶಕ್ತಿಗಳು ಅಧ್ಯಕ್ಷ ಎರ್ಡೋಗನ್ ಅವರ ಕೈಯಲ್ಲಿಯೇ ಏಕಾಗ್ರತೆಗೊಂಡಿವೆ. ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಎರ್ಡೋಗನ್ ಕೇವಲ ಹನ್ನೆರಡು ಪರ್ಸೆಂಟ್ ಅಂತರದಲ್ಲಿ ಗೆದ್ದಿದ್ದರೂ ಜನರ ಅಸಂತೃಪ್ತಿ ಹೆಚ್ಚುತ್ತಲೇ ಬಂದಿದೆ. ಪ್ರಜಾಪ್ರಭುತ್ವ ಮತ್ತು ಸರ್ವಾಧಿಕಾರದ ನಡುವಿನ ಸಂಘರ್ಷದ ನಡುವೆ ಟರ್ಕಿ ಅಸ್ಥಿರ ಸ್ಥಿತಿಯಲ್ಲಿದೆ. ದೇಶವು ಪ್ರಜಾಪ್ರಭುತ್ವದ ರಾಷ್ಟ್ರವೋ ಅಥವಾ ಇಸ್ಲಾಮಿಕ್ ರಾಷ್ಟ್ರವೋ ಎಂಬ ಪ್ರಶ್ನೆಗಳು ಉದ್ಭವಿಸುತ್ತಿವೆ. ಈ ಸಂದರ್ಭದಲ್ಲಿ ಏಕಾಧಿಕಾರದ ವಿರುದ್ಧ ಪ್ರತಿಭಟನೆಗಳು ಹೆಚ್ಚಾಗುತ್ತಿದ್ದು, ಜನತೆ ಎರ್ಡೋಗನ್ ಆಡಳಿತದ ವಿರುದ್ಧ ತಿರುಗುತ್ತಿದ್ದಾರೆ. ಹಮಾಸ್, ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷದ ವೇಳೆ ಟರ್ಕಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಒಂದೆಡೆ ಟರ್ಕಿ ಇಸ್ರೇಲ್ಗೆ ಇಂಧನ ಮತ್ತು ಲೋಹವನ್ನು ಪೂರೈಸುತ್ತಿದೆ ಎಂಬ ಆರೋಪವಿದೆ. ಇನ್ನೊಂದೆಡೆ ಹಮಾಸ್ ಮತ್ತು ಇರಾನ್ ಬೆಂಬಲಿತ ಗುಂಪುಗಳಿಗೆ ಸಹಾಯ ಮಾಡುತ್ತಿರುವಂತೆ ತೋರುತ್ತದೆ. ಈ ದ್ವಂದ್ವ ನೀತಿಯು ಟರ್ಕಿಯ ಭದ್ರತಾ ಮತ್ತು ವಿದೇಶಾಂಗ ನೀತಿಗಳನ್ನು ಹೈರಾಣುಗೊಳಿಸಿದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಕೂಡ ಟರ್ಕಿಯ ಈ ರಾಜಕೀಯ ಗೊಂದಲವನ್ನು ನಿಭಾಯಿಸಲು ಪ್ರಯತ್ನಿಸುತ್ತಿದ್ದಾರೆ. ಸಿರಿಯನ್ ಗೃಹಯುದ್ಧದಲ್ಲಿ ಟರ್ಕಿ ಪ್ರಾರಂಭದಲ್ಲಿ ಬಶರ್ ಅಲ್ ಅಸಾದ್ ವಿರುದ್ಧ ಹೋರಾಟ ನಡೆಸಿದರೂ ನಂತರ Hayat Tahrir al Sham H T S ಮುಂತಾದ ಗುಂಪುಗಳಿಗೆ ಬೆಂಬಲ ನೀಡಿದ ಬಗ್ಗೆ ಆರೋಪಗಳಿವೆ. ಇದು ಟರ್ಕಿಯ ನೈತಿಕತೆ ಮತ್ತು ರಾಜಕೀಯ ದೃಷ್ಟಿಕೋನವನ್ನು ಪ್ರಶ್ನಾರ್ಹವಾಗಿಸಿದೆ.
ಇತಿಹಾಸದತ್ತ ನೋಡಿದರೆ ಟರ್ಕಿ ಎಂದಿನಂತೆಯೇ ಮಧ್ಯಪ್ರಾಚ್ಯ ಮತ್ತು ಯುರೋಪ್ನ ನಡುವಿನ ರಾಜಕೀಯ ಒತ್ತಡದಲ್ಲಿ ಸಿಕ್ಕಿಕೊಂಡಿದೆ. ಒಟೋಮನ್ ಸಾಮ್ರಾಜ್ಯದ ಕಾಲದಲ್ಲಿ ಟರ್ಕರು ಒಂದು ಸಾವಿರ ವರ್ಷಗಳ ಕಾಲ ಅರಬ್ ದೇಶಗಳನ್ನು ಆಳಿದ ಕಾರಣ ಸೌದಿ ಅರೇಬಿಯಾ, ಯುಎಇ, ಒಮಾನ್ ಮತ್ತು ಬಹ್ರೇನ್ ಮುಂತಾದ ರಾಷ್ಟ್ರಗಳು ಟರ್ಕಿಯ ಮೇಲೆ ಅಪಾರ ವಿಶ್ವಾಸವಿಲ್ಲ. ಇದರೊಂದಿಗೆ ಟರ್ಕಿ ನ್ಯಾಟೋ ಅಲ್ಲಿ ಇದ್ದರೂ ಪಶ್ಚಿಮ ರಾಷ್ಟ್ರಗಳು ಎರ್ಡೋಗನ್ ಅವರ ನೀತಿಗಳನ್ನು ಅನುಮಾನದಿಂದ ನೋಡುತ್ತಿದ್ದಾರೆ. ಟರ್ಕಿಯ ಆರ್ಥಿಕತೆ ದಿನೇ ದಿನೇ ಹಿಮ್ಮೆಟ್ಟಿಸುತ್ತಿದ್ದು, ಹಣದುಬ್ಬರ ಮತ್ತು ನಿರುದ್ಯೋಗವು ಜನರ ಜೀವನದ ಗುಣಮಟ್ಟವನ್ನು ತೀವ್ರವಾಗಿ ಹಾನಿಗೊಳಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಉದ್ಯೋಗದ ಪ್ರಮಾಣ ವೃದ್ಧಿಯಾದರೂ ಜನಸಾಮಾನ್ಯರ ಖರ್ಚು ಸಾಮರ್ಥ್ಯ ಕುಸಿದಿದೆ. ಎರಡು ಸಾವಿರದ ಒಂದರ ಭೂಕಂಪದಿಂದ ಸಂಕಷ್ಟಕ್ಕೀಡಾದ ಟರ್ಕಿ ಸರಿಯಾದ ಕಟ್ಟಡ ನಿರ್ಮಾಣಗಳನ್ನು ಪಾಲಿಸದ ಪರಿಣಾಮ ಕಟ್ಟಡಗಳ ಕುಸಿತ ಕಂಡಿತು. ಈ ನಿರ್ಲಕ್ಷ್ಯದ ಹಿಂದೆ ರಾಜಕೀಯ ಮತ್ತು ಆರ್ಥಿಕ ಲಂಚಗಳಿಗೆ ಎರ್ಡೋಗನ್ ಆಡಳಿತವನ್ನು ಹೊಣೆಗಾಣಿಸಲಾಗಿದೆ. ಪ್ರಜಾಪ್ರಭುತ್ವವನ್ನು ಪುನಃಸ್ಥಾಪಿಸಲು ಜನರು ಎರ್ಡೋಗನ್ ವಿರುದ್ಧ ತಿರುಗಿದ್ದಾರೆ. ಸಂವಿಧಾನವನ್ನು ಅನೇಕ ಬಾರಿ ಬದಲಾಯಿಸಿ ಶಕ್ತಿಗಳನ್ನು ತಮ್ಮ ಕೈಯಲ್ಲಿ ಕೇಂದ್ರೀಕರಿಸಿದ ಎರ್ಡೋಗನ್ ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಳಲು ಮಿಲಿಟರಿ ಮತ್ತು ಪೊಲೀಸ್ ದಮನವನ್ನು ಬಳಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಮತ್ತು ವಿರೋಧ ಪಕ್ಷಗಳ ನಾಯಕರ ಬಂಧನಗಳು ನಡೆಯುತ್ತಿವೆ. ಜನರು ಎರ್ಡೋಗನ್ ಅವರು ಅಧಿಕಾರದಿಂದ ಕೆಳಗಿಳಿಯಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಮುಂದಿನ ಚುನಾವಣೆಯಲ್ಲೂ ಇದು ಟರ್ಕಿಯ ಭವಿಷ್ಯವನ್ನು ನಿರ್ಧರಿಸುವ ಪ್ರಮುಖ ಕ್ಷಣವಾಗಲಿದೆ. ಪ್ರಜಾಪ್ರಭುತ್ವ ಪುನಃಸ್ಥಾಪನೆಯಾಗುತ್ತದೆಯೋ ಅಥವಾ ಟರ್ಕಿ ಇನ್ನಷ್ಟು ಶಕ್ತಿ ಕೇಂದ್ರಿತ ಆಡಳಿತ ವ್ಯವಸ್ಥೆಯತ್ತ ಸಾಗುತ್ತೋ ಎಂಬುದನ್ನು ಕೇವಲ ಕಾಲವೇ ನಿರ್ಧರಿಸಲಿದೆ. ಎರ್ಡೋಗನ್ ಅವರ ಆಡಳಿತ ಟರ್ಕಿಯ ಆಂತರಿಕ ಮತ್ತು ವಿದೇಶಾಂಗ ರಾಜಕೀಯದಲ್ಲಿ ದ್ವಂದ್ವಭರಿತ ನೀತಿಯನ್ನು ಉಂಟುಮಾಡಿದೆ. ಇರಾನ್, ಹಮಾಸ್, ಇಸ್ರೇಲ್ ಮತ್ತು ಸಿರಿಯಾ ನಡುವಿನ ರಾಜಕೀಯ ಆಟದಲ್ಲಿ ಟರ್ಕಿ ತಾನು ಯಾವ ಪಾಳಯಕ್ಕೆ ಸೇರುತ್ತದೆ ಎಂಬುದು ಸ್ಪಷ್ಟವಿಲ್ಲ. ಆರ್ಥಿಕ ಕುಸಿತ, ಸಂವಿಧಾನ ಬದಲಾವಣೆ ಮತ್ತು ಪ್ರತಿಭಟನಾಕಾರರ ಮೇಲಿನ ಹಲ್ಲೆಗಳ ನಡುವೆ ಟರ್ಕಿಯ ಪ್ರಜಾಪ್ರಭುತ್ವದ ಭವಿಷ್ಯ ಏನಾಗಲಿದೆ ಎಂಬುದರ ಬಗ್ಗೆ ಗಂಭೀರ ಚರ್ಚೆಗಳು ನಡೆಯುತ್ತಿವೆ. ಟರ್ಕಿಯಲ್ಲಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಪ್ರತಿಭಟನೆಗಳು ನಿಷೇಧಿಸುವುದು ಜನರ ಆಕ್ರೋಶವನ್ನು ಹೆಚ್ಚಿಸಿದೆ. ಹಲವಾರು ವಿದ್ಯಾರ್ಥಿಗಳು ಮತ್ತು ನಾಗರಿಕರು ಬಂಧನಕ್ಕೊಳಗಾಗಿದ್ದಾರೆ. ಆದರೆ ಕೆಲವು ಪ್ರತಿಭಟನಾಕಾರರನ್ನು ಹೊಡೆಯುತ್ತಿದ್ದರೂ ಬಂಧಿಸದೇ ಇರುವಂತಹ ಅಸಮಾನತೆಯ ನೀತಿಗಳು ಅಲ್ಲಿನ ಜನತೆಯಲ್ಲಿ ಆಕ್ರೋಶವನ್ನು ಉಂಟುಮಾಡಿದೆ. ಟರ್ಕಿಯ ಸ್ಥಿತಿ ಗಣರಾಜ್ಯವೋ ಅಥವಾ ಬನಾನಾ ರಿಪಬ್ಲಿಕ್ಕೋ ಎಂಬ ಪ್ರಶ್ನೆ ಜನರಲ್ಲಿ ಉದ್ಭವಿಸಿದೆ. ಎರ್ಡೋಗನ್ ಆಡಳಿತವು ಶಕ್ತಿಯನ್ನು ಕೇಂದ್ರೀಕರಿಸಿಕೊಂಡು ಪ್ರಜಾಪ್ರಭುತ್ವವನ್ನು ಹಿಂಸಿಸುತ್ತಿದೆಯೇ ಹಿಂಸಿಸುತ್ತಿದೆಯೇ ಎಂಬ ಚರ್ಚೆಗಳು ಜಾಗತಿಕ ಮಟ್ಟದಲ್ಲಿ ನಡೆಯುತ್ತಿವೆ. ಪ್ರತಿಭಟನೆಗಳ ವಿರುದ್ಧ ದೌರ್ಜನ್ಯ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳಿಗೆ ವಿರುದ್ಧವಾಗಿವೆ. ಜನರು ಸರ್ಕಾರದ ವಿರುದ್ಧ ಶಾಂತಿಯುತವಾಗಿ ಪ್ರತಿಭಟಿಸಲು ಅವಕಾಶವಿಲ್ಲದ ಸ್ಥಿತಿಗೆ ತಲುಪಿದ್ದಾರೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮತ್ತು ಭಾರತೀಯ ಮಾಧ್ಯಮಗಳು ಟರ್ಕಿಯಲ್ಲಿ ನಡೆಯುತ್ತಿರುವ ಪ್ರತಿಭಟನೆಗಳ ವರದಿ ಮಾಡುತ್ತಿವೆ. ಆದರೆ ಇನ್ನೂ ಸಂಪೂರ್ಣ ವಿವರಗಳು ಲಭ್ಯವಿಲ್ಲ.
ಇನ್ನೊಂದೆಡೆ ಎರ್ಡೋಗನ್ ಟರ್ಕಿಯಲ್ಲಿದ್ದಾರೆಯೇ ಅಥವಾ ಅವರು ದೇಶ ಬಿಟ್ಟು ಓಡಿ ಹೋಗಿದ್ದಾರೆಯೇ ಎಂಬ ಪ್ರಶ್ನೆಗಳು ಎದ್ದಿವೆ. ಈ ಕುರಿತು ಇನ್ನಷ್ಟು ಮಾಹಿತಿಗಳು ಇನ್ನಷ್ಟು ಬರಬೇಕಾಗಿದೆ. ಎರ್ಡೋಗನ್ ರಾಜೀನಾಮೆ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸವಿಟ್ಟ ಜನತೆ ಅವರ ವಿರುದ್ಧ ತಿರುಗಿದರೆ ಅವರು ಅಧಿಕಾರ ತೊರೆಯಬೇಕಾಗಬಹುದು. ದೇಶ ಬಿಟ್ಟು ಪಲಾಯನ. ಹಲವಾರು ಅಧಿಕಾರಿಗಳು ಅವರು ಆಪತ್ತಿನಲ್ಲಿ ಸಿಕ್ಕಿದಾಗ ದೇಶ ಬಿಟ್ಟು ಓಡಿ ಹೋದ ಉದಾಹರಣೆಗಳಿವೆ. ಜನರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಿದರೆ ಟರ್ಕಿಯಲ್ಲಿ ಹೊಸ ರಾಜಕೀಯ ಸಮೀಕ್ಷೆಗಳು ನಡೆಯಬಹುದು. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಪ್ರತಿಕ್ರಿಯೆ ನಿರೀಕ್ಷಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.